ಹೀಗೆ ಸಮಯ ಕಳೆಯತೊಡಗಿತು. ಸ್ವಲ್ಪ ದಿನಗಳಲ್ಲಿ ಇಂದುಲೇಖ ಅವರ ಪ್ಲಾಸ್ಟರ್ ತೆಗೆಯಲಾಯಿತು. ಈಗ ಅವರು ಮತ್ತೆ ಪಾರ್ಕಿಗೆ ಹೋಗತೊಡಗಿದರು. ಕ್ರಮೇಣ ಅವರ ನಗು ಮರಳಿ ಬಂದಿತ್ತು. ಆದರೆ ಸೊಸೆಯ ಬೈಗುಳ ನಿಲ್ಲುವ ಯಾವುದೇ ಲಕ್ಷಣ ಕಾಣಿಸಲಿಲ್ಲ. ಮತ್ತು ಮಗ ಎಲ್ಲವನ್ನೂ ಕೇಳಿಯೂ ಕೂಡ ಕೇಳಿಸಿಕೊಳ್ಳದವನ ಹಾಗೆ ಇರುತ್ತಿದ್ದ. ಮನೆಯ ಇಂತಹ ಪರಿಸ್ಥಿತಿಯನ್ನು ನೋಡಿ ಒಂದು ದಿನ ಇಂದುಲೇಖ ಅವರು ಒಂದು ನಿರ್ಧಾರಕ್ಕೆ ಬಂದರು. ಇಲ್ಲಿಯವರೆಗೆ ಸಹಿಸಿಕೊಂಡಿದ್ದು ಸಾಕು, ಇನ್ನು ತಾನು ಮೂಕಿಯಾಗಿದ್ದುಕೊಂಡು ಇನ್ನೇನನ್ನೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಜೀವನ ಮುಗಿದೆ ಹೋಗಿದೆ ಮತ್ತು ಯಾವಾಗ ನನಗೆ ಸಾವು ಬರುತ್ತೋ ಗೊತ್ತಿಲ್ಲ. ಅದಕ್ಕೂ ಮೊದಲು ನಾನು ನನಗಾಗಿ ಬದುಕಬೇಕು. ನನಗೆ ಏನು ಇಷ್ಟವೋ ನಾನು ಅದನ್ನೇ ಮಾಡಬೇಕು. ಮಗ ಸೊಸೆಯ ಬೈಗುಳಕ್ಕೆ ಸರಿಯಾದ ಉತ್ತರ ನೀಡಿ ಎದುರುಗಡೆ ಬಿಲ್ಡಿಂಗ್ನಲ್ಲಿ ಖಾಲಿ ಇರುವ ಒಂದು ಬಾಡಿಗೆ ಮನೆಯನ್ನು ತೆಗೆದುಕೊಂಡರು. ಮಗ ತಡೆಯಲು ಪ್ರಯತ್ನಿಸಿದರೂ ಕೂಡ ಇಂದುಲೇಖ ಅವರು ಸ್ಪಷ್ಟವಾಗಿ ಹೇಳಿದರು, ನಾನೀಗ ಯಾರಿಗೂ ಭಾರವಾಗಿರಲು ಇಷ್ಟಪಡುವುದಿಲ್ಲ. ಆಗ ಸೊಸೆ ಹೇಳಿದಳು, ಹೌದೌದು, ಈಗ ನಿಮಗೆ ರೆಕ್ಕೆ ಬಂದಿದೆ ಅಲ್ಲವೇ, ಆರಾಮಾಗಿ ತಿರುಗಾಡಿ. ಇದಕ್ಕೆ ಬದಲಾಗಿ ಇಂದುಲೇಖ ಅವರು ಸಿಟ್ಟು ಮಾಡಿಕೊಳ್ಳುವುದರ ಬದಲು ನಗುತ್ತಾ ಹೇಳಿದರು, ಸರಿಯಾಗಿ ಹೇಳಿದ್ದೀಯಾ ಮಗಳೇ, ನನ್ನ ಉಳಿದಿರುವ ಕನಸನ್ನು ನನಸು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ತನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತನ್ನ ಫ್ಲಾಟ್ಗೆ ಶಿಫ್ಟ್ ಆದರು. ಇಂದುಲೇಖ ಅವರಿಗೆ ಮನೆಯ ಕೆಲಸದವಳನ್ನು ನೇಮಿಸಿಕೊಳ್ಳುವಷ್ಟು ಮತ್ತು ಅವರ ಖರ್ಚನ್ನು ಸರಿದೂಗಿಸುವಷ್ಟು ಪೆನ್ಷನ್ ಹಣವಂತೂ ಬರುತ್ತಿತ್ತು. ಈಗ ಇಂದುಲೇಖ ಅವರು ತುಂಬಾ ಶಾಂತಿಯಿಂದ ಜೀವನ ನಡೆಸುತ್ತಿದ್ದರು. ಒಮ್ಮೊಮ್ಮೆ ಅವರ ಮಗ ಮತ್ತು ಮೊಮ್ಮಗ ಅವರ ಪ್ಲಾಟಿಗೆ ಬರುತ್ತಿದ್ದರು. ಆದರೆ ಅವರ ಸೊಸೆ ಈ ಕಷ್ಟದ ಕೆಲಸಕ್ಕೆ ಕೈಹಾಕುವ ಗೋಜಿಗೆ ಹೋಗಲಿಲ್ಲ. ಈಗ ಗೋಪಾಲ್ ಅವರು ಸಂಜೆಯ ಚಹವನ್ನು ಇಂದುಲೇಖ ಅವರ ಮನೆಯಲ್ಲಿ ಕುಡಿಯುತ್ತಿದ್ದರು ಮತ್ತು ಅವರ ಗ್ರೂಪಿನ ಬೇರೆ ಸದಸ್ಯರು ಕೂಡ ಇಂದುಲೇಖ ಅವರ ಮನೆಗೆ ಬಂದು ಹೋಗುತ್ತಿದ್ದರು. ಈಗ ಇಂದುಲೇಖ ಅವರಿಗೆ ತಾವು ತುಂಬಾ ಸ್ವತಂತ್ರವಾಗಿರುವಂತೆ ಭಾಸವಾಯಿತು. ತಮ್ಮ ಮಗಳಿಗೂ ಕೂಡ ತಾನು ಬೇರೆ ಆಗಿರುವುದನ್ನು ಹೇಳಿದರು. ಇದರಿಂದಾಗಿ ಅವರ ಮಗಳು ಸ್ವಲ್ಪ ಬೇಜಾರು ಮಾಡಿಕೊಂಡಳು. ಈಗ ಅಮ್ಮ ತನಗೆ ಇಷ್ಟ ಬಂದಂತೆ ಸ್ವತಂತ್ರವಾಗಿ ಬದುಕಬಹುದು ಎಂದು ಅವಳಿಗೂ ಒಂದು ರೀತಿಯ ಸಮಾಧಾನವಾಯಿತು. ಮತ್ತೆ ಒಂದು ದಿನ ಇಂದುಲೇಖ ಅವರಿಗೆ ಅಚ್ಚರಿಯಾಯಿತು. ಆ ದಿನ ತನ್ನ ಮಗ ಮತ್ತು ಮೊಮ್ಮಗನ ಜೊತೆಗೆ ಸೊಸೆಯೂ ಕೂಡ ಅವರನ್ನು ನೋಡಲು ಬಂದಿದ್ದಳು. ಇಂದುಲೇಖ ಅವರು ಏನನ್ನು ಕೇಳುವುದಕ್ಕೂ ಮೊದಲೇ ಅವರ ಸೊಸೆ ಮನೆಯೊಳಕ್ಕೆ ಬಂದು ಹೇಳಿದಳು, ಅಮ್ಮ, ನಿಮಗೆ ನಾಚಿಕೆ ಮಾನ ಇದೆಯೋ ಇಲ್ಲವೋ? ಈ ಸೊಸೈಟಿಯವರು ನಿಮ್ಮ ಬಗ್ಗೆ ಏನೆಲ್ಲ ಮಾತಾಡುತ್ತಿದ್ದಾರೆ ಎಂದು ನಿಮಗೆ ಗೊತ್ತೇನು? ಅಷ್ಟಕ್ಕೂ ನಿಮ್ಮ ಹಾಗೂ ಗೋಪಾಲ್ ಅವರ ನಡುವೆ ಏನು ನಡೆಯುತ್ತಿದೆ? ಆಗ ಇಂದುಲೇಖ ಹೇಳಿದರು, ಮಗಳೇ, ಜನ ಏನು ಮಾತನಾಡುತ್ತಿದ್ದಾರೆ ಎಂದು ಅದರ ಬಗ್ಗೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ. ನನಗೆ ಇಷ್ಟು ಮಾತ್ರ ಗೊತ್ತು, ಜೀವನಪೂರ್ತಿ ನಾನು ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ನನ್ನ ಬಗ್ಗೆ ಯೋಚಿಸುವುದನ್ನೇ ಮರೆತಿದ್ದೆ. ಈಗ ಉಳಿದಿರುವ ಜೀವನವನ್ನು ಖುಷಿ ಖುಷಿಯಿಂದ ಕಳೆಯಲು ಬಯಸಿದ್ದೇನೆ ಮತ್ತು ಇದರಲ್ಲಿ ಯಾರಿಗೂ ತೊಂದರೆ ಆಗುವುದಿಲ್ಲ ಎಂದು ನಾನು ಅಂದುಕೊಂಡಿದ್ದೇನೆ. ಮತ್ತು ಗೋಪಾಲ್ ಅವರು ನನಗೆ ಬದುಕುವುದನ್ನು ಕಲಿಸಿಕೊಟ್ಟರು. ಇಲ್ಲದೆ ಹೋದರೆ ನಾನು ನನ್ನ ಜೀವನದಲ್ಲಿ ತುಂಬಾ ಜರ್ಜರಿತಳಾಗಿದ್ದೆ.
ಆಗ ಅವರ ಮಗ ಹೇಳಿದನು, ಆದರೆ ಅಮ್ಮ, ನಿಮಗೆ ಇವರ ಬಗ್ಗೆ ಗೊತ್ತಿಲ್ಲ. ಇಂತಹ ಜನ ತಮ್ಮವರೆಂದು ಕನಿಕರ ತೋರಿಸಿ ನಮ್ಮನ್ನು ಲೂಟಿ ಮಾಡುತ್ತಾರೆ ಎಂದಾಗ ಇಂದುಲೇಖ ಹೇಳಿದರು, ಮಗ, ನನ್ನ ಕೂದಲುಗಳನ್ನು ನನ್ನಷ್ಟಕ್ಕೆ ನಾನೇ ಬಿಳಿ ಮಾಡಿಕೊಂಡಿಲ್ಲ. ನಿಮ್ಮೆಲ್ಲರ ಖುಷಿಗಾಗಿ ನಾನು ನನ್ನ ಜೀವನವನ್ನು ಸವೆಸಿದ್ದೇನೆ. ಹಾಗೆ ನೋಡಿದರೆ ನನ್ನನ್ನು ನಮ್ಮವರೇ ಲೂಟಿ ಮಾಡಿದ್ದಾರೆ. ಇನ್ನು ಬೇರೆಯವರು ಲೂಟಿ ಮಾಡಲು ಏನೂ ಉಳಿದಿದೆ? ಲೂಟಿ ಮಾಡಲು ನನ್ನ ಬಳಿ ಏನನ್ನಾದರೂ ಉಳಿಸಿದ್ದಿರೇನು? ಇದೇ ಸಮಯದಲ್ಲಿ ಅಲ್ಲಿಗೆ ಬಂದ ಗೋಪಾಲ್ ಅವರು ಹೊರಗಡೆ ನಿಂತು ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರು. ನಂತರ ಮನೆಯ ಒಳಗಡೆ ಬಂದರು. ಅವರನ್ನು ನೋಡುತ್ತಿದ್ದಂತೆ ಇಂದುಲೇಖ ಅವರ ಮಗ ಸೊಸೆಗೆ ನಾಚಿಕೆಯಾಯಿತು. ಅವರು ಎದ್ದು ಹೊರ ಹೋಗುತ್ತಿದ್ದಂತೆ ಗೋಪಾಲ್ ಅವರು ಹೇಳಿದರು, ಮಗ, ಈ ವಿಷಯದಲ್ಲಿ ಇಂದುಲೇಖ ಅವರು ನಾಚಿಕೆ ಪಟ್ಟುಕೊಳ್ಳಬೇಕಾಗಿಲ್ಲ. ಬದಲಾಗಿ ಮಕ್ಕಳಾದ ನಿಮ್ಮಂತವರು ನಾಚಿಕೆ ಪಟ್ಟುಕೊಳ್ಳಬೇಕು. ನೀವು ಮತ್ತೊಬ್ಬರ ಚಾರಿತ್ರ್ಯದ ಬಗ್ಗೆ ಮಾತನಾಡುವುದಕ್ಕಿಂತ ಮೊದಲು ಒಮ್ಮೆಯಾದರೂ ಯೋಚಿಸಿದ್ದೀರೇನು? ನಿಮ್ಮ ಅಮ್ಮ ಏನು ಮಾಡುತ್ತಿದ್ದಾರೆ ಎಂದು ನಿಮಗೆ ಗೊತ್ತಾ? ಗೋಪಾಲ್ ಅವರು ಹೀಗೆ ಮಾತನಾಡುತ್ತಿದ್ದಂತೆ ಇಂದುಲೇಖ ಅವರಿಗೆ ಸುಮ್ಮನಿರಲು ಹೇಳಿದರು. ಆದರೆ ಗೋಪಾಲ್ ಅವರು ಸುಮ್ಮನಾಗಲಿಲ್ಲ. ಮತ್ತೆ ಅವರು ಹೇಳಿದರು, ಪಾರ್ಕ್ನಲ್ಲಿ ನಾವು ಬೆಳಗ್ಗೆ ಮತ್ತು ಸಂಜೆ ಕುಳಿತುಕೊಂಡಾಗ ಅಲ್ಲಿಯ ಸೊಸೈಟಿಯಲ್ಲಿ ಕೆಲಸ ಮಾಡುತ್ತಿರುವ ಹೆಂಗಸರ ಮಕ್ಕಳು ಶಾಲೆಗೆ ಹೋಗದೆ ಹಾಗೆ ಸುತ್ತಾಡುತ್ತಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅವರು ಕೆಟ್ಟ ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಆ ಬಡವರ ಬಳಿ ತಮ್ಮ ಮಕ್ಕಳನ್ನು ಓದಿಸುವಷ್ಟು ಕೂಡ ಹಣವಿರುವುದಿಲ್ಲ. ನಿನ್ನ ಅತ್ತೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳಿಕೊಡುವ ಒಳ್ಳೆಯ ಕೆಲಸವನ್ನು ಮಾಡಬೇಕೆಂದುಕೊಂಡಿದ್ದಾರೆ. ಅವರು ಒಂದು ಸ್ಕೂಲ್ ಓಪನ್ ಮಾಡಬೇಕು ಎಂದುಕೊಂಡಿದ್ದಾರೆ. ಏಕೆಂದರೆ ಯಾರೆಲ್ಲ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೋ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ ಅವರಿಗೆ ಸರಿಯಾದ ದಾರಿಯನ್ನು ತೋರಬೇಕೆನ್ನುವುದು ಅವರ ಆಸೆಯಾಗಿದೆ. ನಿನ್ನ ಅಮ್ಮ ಬಡವರಿಗೆ ಸಹಾಯ ಮಾಡಿ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದಾರೆ. ನಾವೆಲ್ಲರೂ ಒಂದೆಡೆ ಕುಳಿತು ಇದೇ ವಿಷಯಕ್ಕಾಗಿ ಒಂದು ಯೋಜನೆಯನ್ನು ರೂಪಿಸುತ್ತಿದ್ದೇವೆ. ನಾವು ಒಬ್ಬ ಎನ್ಜಿಒ ಜೊತೆಗೂ ಕುಳಿತುಕೊಂಡು ಮಾತನಾಡಿದ್ದೇವೆ. ಅವರು ಈ ಕೆಲಸದಲ್ಲಿ ನಮಗೆ ಸಹಾಯ ಮಾಡಲು ಒಪ್ಪಿಕೊಂಡಿದ್ದಾರೆ. ಇದು ನಿನ್ನ ಅಮ್ಮನ ಹಲವಾರು ವರ್ಷಗಳ ಹಿಂದಿನ ಕನಸು, ಈಗ ನನಸಾಗುತ್ತಿದೆ. ಆದರೆ ಇಂದು ನಿಮ್ಮ ಅಮ್ಮನ ಬಗೆಗಿನ ನಿಮ್ಮ ವಿಚಾರವನ್ನು ಕೇಳಿ ನನ್ನ ಮಗ ನನ್ನನ್ನು ಬಿಟ್ಟು ಅಮೆರಿಕಕ್ಕೆ ಹೋಗಿರುವುದು ಒಳ್ಳೆಯದೇ ಆಯಿತು ಎಂದು ನನಗೀಗ ಅನಿಸುತ್ತಿದೆ. ಅಚ್ಚರಿ ಪಡುವ ವಿಷಯವೇನೆಂದರೆ ಒಬ್ಬ ಅಮ್ಮನ ಬಗ್ಗೆ ಅವರ ಮಗ ಸೊಸೆಯು ಈ ರೀತಿ ಕೂಡ ಯೋಚಿಸಬಹುದೇ ಎಂದು ನನಗೆ ಖೇದವಾಗುತ್ತಿದೆ. ನೀನು ನಿನ್ನ ಆಫೀಸ್ನಲ್ಲಿ ಯಾರೊಂದಿಗೂ ನಗುತ್ತಾ ಮಾತನಾಡುವುದಿಲ್ಲವೇ? ಆಗ ನಿನ್ನ ಅಮ್ಮ ನಿನ್ನ ಮೇಲೆ ಯಾವುದೇ ಅಂಕುಶವನ್ನು ಇಡಲಿಲ್ಲ ಎಂದ ಮೇಲೆ ನೀವು ಹೇಗೆ ಅವರಿಗೆ ಅಂಕುಶವನ್ನು ಹಾಕುತ್ತೀರಿ ಎಂದಾಗ ಅವರ ಬಳಿ ಈ ಪ್ರಶ್ನೆಗೆ ಯಾವುದೇ ಉತ್ತರವಿರಲಿಲ್ಲ. ಮಗ ಸೊಸೆ ಇಬ್ಬರೂ ಏನು ಮಾತನಾಡದೆ ಅಲ್ಲಿಂದ ಸುಮ್ಮನೆ ಹೊರಟು ಹೋದರು. ಇಂದು ಗೋಪಾಲ್ ಅವರು ತುಂಬಾ ಕೋಪದಲ್ಲಿದ್ದರು. ಆಗ ಇಂದುಲೇಖ ಅವರು ಹೇಳಿದರು, ಆಯ್ತು, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡಿ, ನಾನು ಚಹಾ ಮಾಡುತ್ತೇನೆ. ಚಹಾ ಚಹಾವನ್ನು ಕುಡಿದು ನಿಮ್ಮ ಕೋಪವನ್ನು ತಣಿಸಿಕೊಳ್ಳಿ. ಅವರ ಈ ಮಾತನ್ನು ಕೇಳಿ ಗೋಪಾಲ್ ಅವರು ನಗುತ್ತಾ ಹೇಳಿದರು, ನಾವು ಪಟ್ಟ ಕಷ್ಟವೆಲ್ಲ ಫಲಕಾರಿಯಾಗಿದೆ. ಎನ್ಜಿಒ ಕಡೆಯಿಂದ ಇಲ್ಲೇ ಹತ್ತಿರದಲ್ಲಿ ನಮಗೆ ಸ್ಕೂಲ್ ಪ್ರಾರಂಭ ಮಾಡಲು ಒಂದು ಬಿಲ್ಡಿಂಗ್ ದೊರೆತಿದೆ. ಇಂದುಲೇಖ ಅವರು ಈ ಮಾತನ್ನು ಕೇಳುತ್ತಿದ್ದಂತೆ ತುಂಬಾ ಖುಷಿಯಾದರು. ತಕ್ಷಣ ಅವರು ಕೆಲವೇ ದಿನಗಳಲ್ಲಿ ಆ ಬಿಲ್ಡಿಂಗ್ ಅನ್ನು ಒಂದು ಪರಿಪೂರ್ಣ ಶಾಲೆಯಾಗಿ ಬದಲಿಸಿದರು.
ಪ್ರತಿಯೊಬ್ಬರೂ ಇಂದುಲೇಖ ಅವರಿಗೆ ಓಪನ್ ಆಗಿ ಸಹಾಯ ಮಾಡಿದರು. ಶುರುವಿನಲ್ಲಿ ಶಾಲೆಗೆ ಕೇವಲ ಇಪ್ಪತ್ತು ಮಕ್ಕಳು ಮಾತ್ರ ಬಂದಿದ್ದರು. ನೋಡು ನೋಡುತ್ತಲೇ ಅವರ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗತೊಡಗಿತು. ಅವರ ಈ ಶಾಲೆ ಈಗ ಇಡೀ ದೇಶದಲ್ಲಿ ಚರ್ಚೆಯಾಗತೊಡಗಿತು. ಮತ್ತು ಇಂದುಲೇಖ ಅವರ ಜೊತೆ ಕೆಲಸ ಮಾಡುತ್ತಿದ್ದ ಬೇರೆ ವೃದ್ಧರಿಗೂ ಕೂಡ ತಮ್ಮ ಜೀವನದಲ್ಲಿ ಶಾಂತಿಯನ್ನು ಕಂಡುಕೊಳ್ಳುವ ಒಂದು ಮಾರ್ಗ ದೊರೆತಿತ್ತು. ಒಂದು ದಿನ ಇಂದುಲೇಖ ಅವರ ಮಗಳು ಇಂಪನ ಅವರ ಬಳಿ ಸ್ವಲ್ಪ ದಿನಗಳ ಮಟ್ಟಿಗೆ ಉಳಿಯಲು ಬಂದಿದ್ದಳು. ಯಾವಾಗ ಅವಳು ತನ್ನ ಅಣ್ಣ ಅತ್ತಿಗೆಯನ್ನು ಭೇಟಿ ಮಾಡಲು ಹೋದಳೋ, ಆಗ ಅವರು ಅವಳಲ್ಲಿ ಗೋಪಾಲ್ ಅವರ ವಿಷಯವಾಗಿ ಕೂಡ ಮಾತನಾಡಿದರು ಮತ್ತು ಅಮ್ಮನಿಗೆ ತಿಳಿ ಹೇಳುವಂತೆ ಹೇಳಿದರು. ಆದರೆ ಇಂಪನಾಳಿಗೆ ತನ್ನ ಅಮ್ಮನ ಯಾವುದೇ ತಪ್ಪಿರುವಂತೆ ಕಾಣಲಿಲ್ಲ. ಬದಲಾಗಿ ಅವಳು ಅಮ್ಮನ ಮುಖದಲ್ಲಿ ಮತ್ತೆ ಮಂದಹಾಸ ಮೂಡಿದೆ ಎಂದು ಖುಷಿಪಟ್ಟಳು. ತನ್ನ ವೃದ್ಧಾಪ್ಯವನ್ನು ತುಂಬಾ ಖುಷಿಯಿಂದ ಕಳೆಯುತ್ತಿದ್ದಾಳೆ ಮತ್ತು ಗೋಪಾಲ್ ಅವರು ಅವಳಿಗೆ ಎಲ್ಲಾ ರೀತಿಯಿಂದಲೂ ಸಹಾಯಕಾರಿಯಾಗಿದ್ದಾರೆ. ಅವರಿಬ್ಬರ ಗೆಳೆತನ ಈ ಪ್ರಪಂಚ ಅಂದುಕೊಂಡದ್ದಕ್ಕಿಂತಲೂ ಮಿಗಿಲಾಗಿ ನಿಸ್ವಾರ್ಥತೆಯಿಂದ ಕೂಡಿದೆ ಎಂದುಕೊಂಡಳು. ಇಂಪನ ಒಬ್ಬಳೇ ಕುಳಿತುಕೊಂಡು ಯೋಚಿಸುತ್ತಿದ್ದಳು. ಆ ಸಮಯದಲ್ಲಿ ಅವಳ ದೃಷ್ಟಿ ನ್ಯೂಸ್ ಪೇಪರ್ನತ್ತ ಹೊರಳಿತು. ಅದರಲ್ಲಿ ಬಂದ ಒಂದು ಸುದ್ದಿಯ ಕಡೆ ಅವಳ ಗಮನ ಹರಿಯಿತು. ಕೊನೆಗಾಲದಲ್ಲಿ ಏಕಾಂಗಿ ತಂದೆ ಅಥವಾ ತಾಯಿಯನ್ನು ಮಕ್ಕಳು ನಡುನೀರಿನಲ್ಲಿ ಕೈಬಿಟ್ಟರೆ ಅವರು ಎಲ್ಲಿಗೆ ಹೋಗಬೇಕು? ವೃದ್ಧಾವಸ್ಥೆಯ ಏಕಾಂಗಿತನವನ್ನು ಹೋಗಲಾಡಿಸಲು ಅರವತ್ತರಿಂದ ಎಪ್ಪತ್ತು ವರ್ಷದ ಮುದುಕನು ಅರವತ್ತೆರಡು ವರ್ಷದ ಮಹಿಳೆಯೊಂದಿಗೆ ಮದುವೆ ಮಾಡಿಕೊಂಡನು. ಮತ್ತೊಮ್ಮೆ ಇವರು ಖುಷಿ ಖುಷಿಯಿಂದ ತಮ್ಮ ಗೃಹಸ್ಥ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ಸುದ್ದಿಯನ್ನು ನೋಡಿದ ಇಂಪನಾಳ ಮನಸ್ಸಿನಲ್ಲೂ ಕೂಡ ಒಂದು ವಿಚಾರ ಹೊಳೆಯಿತು. ಯಾವಾಗ ಗೋಪಾಲ್ ಅವರು ಇಂದುಲೇಖ ಅವರ ಮನೆಗೆ ಬಂದರೋ, ಆಗ ಮಗಳು ಅವರಿಬ್ಬರ ಮುಂದೆ ಅವರಿಬ್ಬರ ಮದುವೆ ವಿಷಯವನ್ನು ಪ್ರಸ್ತಾಪ ಮಾಡಿದಳು. ನಿಮ್ಮಿಬ್ಬರ ಈ ಸಂಬಂಧವನ್ನು ಈ ಜಗತ್ತು ಅರ್ಥ ಮಾಡಿಕೊಳ್ಳಲಿಲ್ಲ. ನೀವೇಕೆ ಈ ಸಂಬಂಧಕ್ಕೆ ಒಂದು ಅರ್ಥ ನೀಡಬಾರದು? ನೀವಿಬ್ಬರೂ ಒಬ್ಬರಿಗೊಬ್ಬರು ಜೀವನ ಸಂಗಾತಿಯಾಗಲು ಇಷ್ಟಪಟ್ಟಿದ್ದೀರೇನು ಎಂದಾಗ ಇಂದುಲೇಖ ಅವರು ಹೇಳಿದರು, ಮಗಳೇ, ನೀನು ಇದೇನು ಮಾತನಾಡುತ್ತಿದ್ದೀಯಾ? ಈ ವಯಸ್ಸಿನಲ್ಲಿ ನಮ್ಮ ಮೇಲೆ ಕಳಂಕ ಬರುವಂತೆ ಮಾಡಲು ಪ್ರಯತ್ನಿಸುತ್ತಿದ್ದೀಯೇನು? ಈ ಜನ, ಈ ಪ್ರಪಂಚ ಏನು ಬೇಕಾದರೂ ಹೇಳಲಿ. ಇಂದುಲೇಖ ಅವರ ಮಾತುಗಳನ್ನು ಕೇಳಿ ಗೋಪಾಲ್ ಅವರು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದರು. ಸ್ವಲ್ಪ ಹೊತ್ತು ಅವರ ತಲೆಯಲ್ಲಿ ಏನೋ ಓಡುತ್ತಿತ್ತು. ಇಂದುಲೇಖ ಅವರ ಕೋಪವನ್ನು ನೋಡಿ ಈಗ ಏನು ಹೇಳದಿರುವುದೇ ಲೇಸು ಎಂದುಕೊಂಡರು ಮತ್ತು ಅಲ್ಲಿಂದ ಎದ್ದು ಸುಮ್ಮನೆ ತಮ್ಮ ಮನೆಗೆ ಹೊರಟು ಹೋದರು. ಆಗ ಇಂಪನ ಇಂದುಲೇಖ ಅವರಿಗೆ ತಿಳಿ ಹೇಳಿದಳು, ಅಮ್ಮ, ಈ ಜೀವನದ ದಾರಿಯಲ್ಲಿ ಒಂದು ವೇಳೆ ನಮಗೆ ಒಳ್ಳೆಯ ಸಂಗಾತಿ ಸಿಕ್ಕಿದರೆ ಅವರ ಜೊತೆ ಸಾಗುವುದರಲ್ಲಿ ಯಾವುದೇ ನಷ್ಟವಿಲ್ಲ. ಈಗ ಇಂದುಲೇಖ ಅವರು ಯೋಚಿಸುತ್ತಾ ತಮ್ಮ ಗಂಡನ ಫೋಟೋ ಮುಂದೆ ಬಂದು ಕುಳಿತುಕೊಂಡರು. ಅವರ ಮನಸ್ಸಿನಲ್ಲಿ ಈಗ ಚಿಂತೆ ಕಾಡತೊಡಗಿತ್ತು. ತುಂಬಾ ಯೋಚಿಸಿದರು. ನಾನು ನನ್ನ ಗಂಡನಿಗೆ ದ್ರೋಹ ಮಾಡಲು ಸಾಧ್ಯವಿಲ್ಲ. ಆದರೆ ಮರುಗಳಿಗೆಯಲ್ಲೇ ಅವರ ತಲೆಯಲ್ಲಿ ಮತ್ತೊಂದು ವಿಚಾರ ಬಂತು. ನನ್ನ ಗಂಡನು ಕೂಡ ನಾನು ಯಾವಾಗಲೂ ನಗುತ್ತಿರಬೇಕು ಎಂದುಕೊಂಡಿದ್ದರು. ನನ್ನ ಕಣ್ಣಿನಲ್ಲಿ ಕಣ್ಣೀರು ಬರುತ್ತಿರುವುದನ್ನು ನೋಡಿ ಅವರಿಗೂ ಕೂಡ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಮತ್ತು ನಮ್ಮ ಗೆಳೆತನಕ್ಕೂ ಒಂದು ಸಂಬಂಧದ ಅರ್ಥವನ್ನು ನೀಡಿದರೆ ಜನರು ಆಡಿಕೊಳ್ಳುವುದನ್ನು ಕೂಡ ನಿಲ್ಲಿಸುತ್ತಾರೆ. ಗೋಪಾಲ್ ಅವರಿಗೂ ಕೂಡ ಈ ಸಂಬಂಧದಿಂದ ಯಾವುದೇ ನಷ್ಟವಿರಲಿಲ್ಲ. ಅವರಿಬ್ಬರಿಗೆ ಯಾರು ಬೆರಳು ತೋರಿಸಿ ಮಾತನಾಡಬಾರದು ಎಂಬುದೇ ಅವರಿಗಿರುವ ಚಿಂತೆಯಾಗಿತ್ತು. ಆದರೆ ಇಂದುಲೇಖ ಅವರ ಮಗ ಸೊಸೆಯ ಬಳಿ ಈ ವಿಷಯ ಬಂದಾಗ ಇದನ್ನು ವಿರೋಧಿಸಿ ಅವರಿಬ್ಬರು ಕೂಗಾಡಿದರು. ಅವರಿಬ್ಬರು ಇದಕ್ಕೆ ವಿರುದ್ಧವಾಗಿದ್ದರು. ಏಕೆಂದರೆ ಸೊಸೈಟಿಯಲ್ಲಿ ಎಲ್ಲರೂ ಇವರ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದರು. ಒಬ್ಬೊಬ್ಬರು ಇವರಿಬ್ಬರ ಧೈರ್ಯವನ್ನು ಹೊಗಳಿದರೆ ಮತ್ತೆ ಕೆಲವರು ಇಲ್ಲಸಲ್ಲದು ಮಾತನಾಡುತ್ತಿದ್ದರು. ಎರಡು ದಿನ ಕಳೆದಂತೆ ಆಕಸ್ಮಿಕವಾಗಿ ಮೀಡಿಯಾದವರು ಇಂದುಲೇಖ ಅವರ ಶಾಲೆಯ ಮುಂದೆ ಬಂದು ಹಾಜರಾದರು ಮತ್ತು ಅವರ ಮುಂದೆ ಈ ಸಂಬಂಧದ ಬಗ್ಗೆ ಮಾತನಾಡತೊಡಗಿದರು. ಈಗ ಇಂದುಲೇಖ ಅವರು ಕೂಡ ತುಂಬಾ ಹೈರಾಣಾದರು. ಈ ವಿಷಯ ಮೀಡಿಯಾದವರ ಮುಂದೆ ಹೇಗೆ ಬಂದು ತಲುಪಿತು? ಆದರೆ ಮತ್ತೊಂದು ಕಡೆ ಇಂದುಲೇಖ ಅವರ ಸೊಸೆ ಹಿಂದೆ ನಿಂತು ನಗುತ್ತಿದ್ದಳು ಮತ್ತು ಮನದಲ್ಲಿ ಯೋಚಿಸಿದಳು. ದೊಡ್ಡದಾಗಿ ಧೈರ್ಯ ತೋರಲು ಬಂದಳು, ಧೈರ್ಯವಂತೆ, ಅವಳಿಗೆ ಅರ್ಥವಾಗಲಿ, ಈಗ ಇಡೀ ಜಗತ್ತಿಗೆ ಉತ್ತರ ಕೊಡಲಿ. ನಾಲ್ಕು ಕಡೆಯಿಂದ ಒಂದು ರೀತಿಯ ಒತ್ತಡದ ವಾತಾವರಣ ಇಂದುಲೇಖ ಅವರ ಮೇಲೆ ಏರ್ಪಟ್ಟಿತ್ತು. ಆದರೆ ಇಂದುಲೇಖ ಅವರು ಇಂದು ನಾನು ಸುಮ್ಮನಿರಬಾರದು ಎಂದು ಒಂದು ನಿರ್ಧಾರ ಮಾಡಿದರು. ಆಗ ಮೀಡಿಯಾದವರು ಕೇಳಿದರು, ಇದು ಸತ್ಯವೇನು? ನೀವು ಈ ವಯಸ್ಸಿನಲ್ಲಿ ಗೋಪಾಲ್ ಅವರನ್ನು ಮದುವೆಯಾಗುತ್ತಿರುವುದು ಸರಿ ಏನು? ನೀವು ನಿಮ್ಮ ಶಾಲೆಯ ಮಕ್ಕಳಿಗೆ ಇದೇ ಶಿಕ್ಷಣವನ್ನು ನೀಡುತ್ತೀರೇನು? ಆಗ ಇಂದುಲೇಖ ಅವರು ಸ್ವಲ್ಪವೂ ಚಿಂತೆಗೊಳಗಾಗದೆ ದೀರ್ಘ ಉಸಿರನ್ನು ತೆಗೆದುಕೊಳ್ಳುತ್ತಾ ಹೇಳಿದರು, ಇದು ನೂರಕ್ಕೆ ನೂರು ಸತ್ಯ. ನಾವಿಬ್ಬರು ಮದುವೆ ಮಾಡಿಕೊಳ್ಳುತ್ತಿದ್ದೇವೆ. ನಮ್ಮ ಈ ಮದುವೆಯನ್ನು ತಡೆಯುವವರು ಯಾರು? ಅದು ಈ ಸಮಾಜವೇ. ನಾವು ಮದುವೆಯಾಗುವ ಮುಖ್ಯ ಉದ್ದೇಶವೆಂದರೆ ನಮ್ಮ ಏಕಾಂಗಿತನವನ್ನು ಹೋಗಲಾಡಿಸುವುದು ಮತ್ತು ನಮ್ಮ ಸುಖ ದುಃಖಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುವುದು. ಈ ಏಕಾಂಗಿತನವನ್ನು ಇಂದಿನ ಯುವ ಪೀಳಿಗೆ ನಮಗೆ ನೀಡಿದ್ದಾರೆ. ನೋಡಿ, ನಾವಂತೂ ಮರದಲ್ಲಿ ಒಣಗಿದ ತರಗೆಲೆಗಳಂತೆ ಇದ್ದೇವೆ. ಎಲ್ಲಿಯವರೆಗೆ ನಾವು ಮರದಲ್ಲಿ ಅಂಟಿಕೊಂಡಿರುತ್ತೇವೆಯೋ ಅಲ್ಲಿಯವರೆಗೆ ನಮಗೂ ಕೂಡ ನೀರು, ಆಹಾರ, ಸುಖ, ಶಾಂತಿ ಎಲ್ಲವೂ ಬೇಕು. ಯಾರೊಂದಿಗಾದರೂ ನಗುವುದು ಹಾಗೂ ಮಾತನಾಡುವುದರಿಂದ ನಮಗೂ ಕೂಡ ತುಂಬಾ ಖುಷಿಯಾಗುತ್ತದೆ. ನಾವು ಒಬ್ಬರಿಗೊಬ್ಬರು ನಮ್ಮ ಸುಖ ದುಃಖವನ್ನು ಹಂಚಿಕೊಳ್ಳುತ್ತೇವೆ ಹಾಗೂ ನಗುತ್ತಾ ಮಾತನಾಡುತ್ತೇವೆ ಎಂದಾದರೆ ಈ ಸಮಾಜಕ್ಕೆ ಅದನ್ನು ಕೂಡ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಗ ಗೋಪಾಲ್ ಅವರು ಬಂದು ಇಂದುಲೇಖ ಅವರ ಕೈಗಳನ್ನು ಹಿಡಿದುಕೊಂಡು ಹೇಳಿದರು, ನಾವು ಮದುವೆಯಾಗುವ ನಿರ್ಧಾರವನ್ನು ಏಕೆ ತೆಗೆದುಕೊಂಡಿದ್ದೇವೆಂದರೆ ಸಮಾಜದಲ್ಲಿ ನಮ್ಮ ಸಂಬಂಧಕ್ಕೆ ಒಂದು ಅರ್ಥ ಬರಬೇಕು ಮತ್ತು ನಾವು ನಗುವುದರಿಂದ ಅಥವಾ ಮಾತನಾಡುವುದರಿಂದ ಯಾರಿಗೂ ತೊಂದರೆ ಆಗಬಾರದು. ಇನ್ನು ಯಾರಿಗಾದರೂ ಏನಾದರೂ ಪ್ರಶ್ನೆಗಳು ಉಳಿದಿದ್ದರೆ ಕೇಳಬಹುದು. ಆಗ ಜನಜಂಗುಳಿಯಿಂದ ಚಪ್ಪಾಳೆಗಳ ಸುರಿಮಳೆಯೇ ಬಂದಿತು. ಈ ಚಪ್ಪಾಳೆ ಇಂದುಲೇಖ ಮತ್ತು ಗೋಪಾಲ್ ಅವರ ಜೊತೆಗಾರರಿಂದ ಮೂಡಿ ಬಂತು. ನೋಡು ನೋಡುತ್ತಿದ್ದಂತೆ ಇಡೀ ಶಾಲೆ ಚಪ್ಪಾಳೆಯಿಂದ ಧ್ವನಿಗೂಡಿತು. ಎಲ್ಲರೂ ಇವರ ಸಾಹಸವನ್ನು ಹೊಗಳುತ್ತಿದ್ದರು. ಸ್ನೇಹಿತರೆ, ನಿಜ ಹೇಳಬೇಕೆಂದರೆ ಮೊದಲಿನಿಂದಲೂ ಇಂದುಲೇಖ ಅವರ ಸೊಸೆಯೇ ಇಂದುಲೇಖ ಮತ್ತು ಗೋಪಾಲ್ ಅವರ ಮಧ್ಯೆ ಅನೈತಿಕ ಸಂಬಂಧವಿದೆ ಎಂದು ಸೃಷ್ಟಿ ಮಾಡಿದ್ದಳು.
ಅವಳು ತನ್ನ ಗಂಡನನ್ನು ತನ್ನ ವಶ ಮಾಡಿಕೊಂಡಿದ್ದಳು. ಹಾಗೆಯೇ ಮೀಡಿಯಾದವರನ್ನು ಕೂಡ ಅವಳೇ ಕರೆಸಿದ್ದಳು. ಅಂತ್ಯದಲ್ಲಿ ತನ್ನ ಅತ್ತೆ ಗೋಪಾಲ್ ಅವರೊಂದಿಗೆ ಮದುವೆ ಆಗಲು ಸಹ ಅವಳೇ ಕಾರಣಳಾದಳು. ಸೊಸೆಗೆ ತಕ್ಕ ಶಾಸ್ತಿ ಆಯಿತಲ್ಲವೇ?